ಮಗನೇ ಸ್ವಂತ ಮಗನವರು.
ಇಲ್ಲ ಇಲ್ಲ, ಬಾಡಿಗೆ ಕೊಡ್ತಾರೆ.
ಹೊರಗಡೆ ಇಟ್ಟವ್ರಲ್ಲ. ನೀನು ನಾಲ್ಕು ಗಂಟೆಗೆ ಎದ್ಬಿಟ್ಟು ನಡ್ಕೊಂಡು ಹೋಗಿರೋ, ನಾನು ಬಂದ್ ಪಿಕ್ ಮಾಡ್ಕೊಳ್ವೆ.
ನೀ ತಿರ್ಗಾ ನನ್ನ ಲೈಫಲ್ಲಿ
ಮಾತಾಡ್ರಿ ಯಾಕ್ರಿ?
ನನ್ ವಾಯ್ಸ್ ಬಂದಿರಲ್ವಾ? ಫಸ್ಟ್ ಮಾತಾಡ್ಬೇಕಾ?
ಇಲ್ಲೆಲ್ಲರೂ ನೋಡಿ, ಡೈಮಂಡ್.
ಒಂದು ಕೋಟಿನಾ ಅಣ್ಣ? ಡೈಮಂಡ್ ಸಿಗ್ತಾ ಇಲ್ಲಿ? ಹೌದಾ? ಫಸ್ಟು ಪಂಚಮುಖಿ ದೇವಸ್ಥಾನಕ್ಕೆ ಬಂದು ಇನ್ನೊಂದಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಬೇಕಂತಿದ್ದೀವಿ.
ಭಾಗ್ಯಮ್ಮ, ಭಾಗ್ಯಮ್ಮ.
ಬೆಲ್ಲದ ಪಾಕ ಮತ್ತೆ ಹ್ಮ್ ಎರಡನ್ನು ಮಿಶ್ರಣ ಮಾಡಿ ಅಂಟಿಸಿರೋದಂತೆ ಅದನ್ನ.
ಬಾಳೆಹಣ್ಣು. ಇವರು ಚೂಡಿದಾರ ಕಡೆ ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು ಚೂಡಿದಾರ ಹಾಕಿದ್ರು.
ಅಂತ ನಮಗ್ ಗೊತ್ತಿಲ್ಲ.
ಬನ್ನಿ ಹೋಗೋಣ.
ಟಾಟಾ, ಬಾಯ್.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ನಾವು ಮಂತ್ರಾಲಯ ಹೋಗ್ತಾ ಇದೀವಿ. ಯಾರೆಲ್ಲ ಮಂತ್ರಾಲಯ ಹೋಗ್ಬೇಕು ಅಂತ ಪ್ಲಾನಿಂಗ್ಸ್ ಇರುತ್ತೋ ಅವ್ರಿಗೆ ಒಂದು ಗೈಡು ಆಗಿರ್ಬೋದು, ಅಥವಾ ತುಂಬಾ ಜಾಸ್ತಿ ಇನ್ಫಾರ್ಮೇಶನ್ ಕೊಡಲ್ಲಪ್ಪ, ನಾವು ಮಾಡೋಂಥ ಒಂದು ತರಲೆ ತಮಾಷೆಗಳನ್ನ ನೀವು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಸೊ ಹಂಗಾಗಿ ನಮ್ಮ ತರಲೆ ತಮಾಷೆಗಳು ಹಾಗೆ ನಾವು ಯಾವ ರೀತಿ ಹೋದ್ವಿ ಆ, ಮಂತ್ರಾಲಯಕ್ಕೆ,
ಗಂಟೆಗೆ ದರ್ಶನ ಮಾಡಿದ್ವಿ,
ಅದೆಲ್ಲ ಇರುತ್ತೆ. ಸೊ ಭಾಗ್ಯಮ್ಮನ ಸೆವಿ ಸೆವಿ ಮಾತುಗಳಿರುತ್ತೆ, ಸೆವಿ ಸೆವಿ. ಸೊ ನೋಡಿ ಎಂಜಾಯ್ ಮಾಡಿ. ಹಾಗೆ ನಮ್ ಜೊತೆ ಇನ್ನೊಬ್ರು ಗೆಸ್ಟ್ ಕೂಡ ಬಂದಿದ್ದಾರೆ. ಸೊ ಅವ್ರು ಯಾರು ಅಂತ ಗೊತ್ತಾಗ್ಬೇಕಲ್ಲ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ.
ತುಂಬಾ ಫಾರ್ಮಲ್ ಆಗೋಯ್ತು.
ಅಂದ್ರೆ ನಮ್ಗೆ ಹತ್ರ ಮಾತಾಡಿ ಅಭ್ಯಾಸ ಅಲ್ವಾ, ಸೊ ಹಂಗಾಗಿ ಮತ್ತೊಮ್ಮೆ ನಿಮ್ ಜೊತೆ ಆ, ಬರ್ತಿರೋದು ಬಹಳ ಖುಷಿ ಆಗ್ತಿದೆ. ಈ ಒಂದ್ ಜರ್ನಿ ತಿರ್ಗಾ ನನ್ನ ಲೈಫಲ್ಲಿ
ಮಾತಾಡ್ರಿ ಯಾಕ್ರಿ?
ನನ್ ವಾಯ್ಸ್ ಬಂದಿರಲ್ವಾ? ಫಸ್ಟ್ ಮಾತಾಡ್ಬೇಕಾ? ಹಾ, ಓಕೆ. ಏನೋ ಹೇಳ್ತಾ ಇದ್ದಮ್ಮ, ಫಸ್ಟ್ ಇಂದ ತಿರ್ಗಾ ಬರಲ್ಲ, ಒಂಟೆ ಕಟ್ಟಿಷ್ಟು.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ ಅನ್ನು.
ಏನಮ್ಮ, ಅದೇನೆ ನಾವು ಮಂತ್ರಾಲಯ ಕೊಟ್ಟಿದ್ವಿ. ಆಲ್ ಆಫ್ ಅ ಸಡನ್ ತುಂಬಾ ಖುಷಿ ಆಗ್ತಿದೆ. ಅದು ಭಾಗ್ಯಮ್ಮನ್ ಜೊತೆ ಹೋಗ್ತಿರೋದು ಇನ್ನೂ ಖುಷಿ. ಸೊ ಮೇಕಿಂಗ್ ಮೆಮೊರೀಸ್ ಅಷ್ಟೇ. ಅಂಡ್ ಡಾರ್ಲಿಂಗ್ ಜೊತೆ.
ಅಷ್ಟೇನಾ?
ಹಾ, ಇನ್ನೇ ಫುಲ್ ನೋಡ್ತಾರಲ್ಲ.
ಏನೋ ತುಂಬಾ ಜಾಸ್ತಿ ಹೇಳ್ತೀರಾ ಅನ್ಕೊಂಡು ನಾವು ನಿಮಗೆ ವೇಸ್ಟ್.
ಏನಮ್ಮ? ನೀವ್ ಮಾತಾಡಮ್ಮ.
ಏನಿಲ್ಲ, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ತುಂಬಾ ದಿವಸದಿಂದ ಕಾಯ್ಕೊಂಡಿದ್ದೆ. ಇವತ್ತು ಕಾಲ ಕೂಡ್ ಬಂದದೆ, ಇವತ್ತು ಹೋಯ್ತಾ ಇದ್ದೀವಿ. ಅಲ್ಲಿ ಏನೇನ್ ಮಾಡ್ತೀವಿ ಅಂದವ, ಯಾವ ರೀಲ್ಸು ಯಾವ ವಿಡಿಯೋ ಮಾಡ್ತೀವಿ ಅಂತ ನಮಗ್ ಗೊತ್ತಿಲ್ಲ.
ಮುಗೀತು, ಬನ್ನಿ ಹೋಗೋಣ.
ಟಾಟಾ, ಬಾಯ್.
ಇವಾಗ ನಾವು ಊಟ ಮುಗಿಸ್ಕೊಂಡು ಜರ್ನಿನ ಶುರು ಮಾಡಿದೀವಿ.
ತಿಂಡಿ.
ಆ ತಿಂಡಿ ಮುಗಿಸ್ಕೊಂಡು ಲೇಡೀಸ್ ನೋಡಿ ವಾಟ ಪಟ ಅಂತವ್ರೆ.
ನಾನು ಹೊಸ ಎಷ್ಟನೇ ಸಲ ನೀವು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ? ಮೂರ್ ಸಲ. ನಾನು ಹೋದ್ ಸಲ ಹೋಗಿದ್ದಲ್ಲ, ಮುಂದೆನೆ ಸಕ್ಕದಾಗ್ ದರ್ಶನ ಆಗಿತ್ತು.
ಅಯ್ಯೋ, ನನ್ಗೆ ರಾಯರ್ ಪಕ್ಕನೆ ಫೋಟೋ ತಗಸ್ಕೊಂಡಿದ್ದೀನಿ ಈ ತರ.
ಹೌದಾ?
ರಾಯರ್ ಪಕ್ಕ.
ಯಾರನ್ನು ಬಿಡೋದಿಲ್ಲ. ಆಗಿನ ಕಾಲದಲ್ಲಿ ಆತರ ಇತ್ತಾ?
ಏ, ಹೊರಗಡೆ ಇಟ್ಟವ್ರಲ್ಲ.
ಅಯ್ಯೋ.
ಫುಲ್
ಅಲ್ಲಿ ದೇವ್ರ ಪಕ್ಕನೇ ಅನ್ಕೊಬಿಟ್ಟೆ.
ಹ್ಞೂ, ರಾಯರು ಹೊರಗಡೆ ಇಲ್ವಾ?
ಹೋ, ಅದೆಲ್ಲ ಕಣವ್ವ ಅಲ್ಲಿ.
ಆ, ದೇವ್ರ ಪಕ್ಕ ಬಿಡ್ತಾರ, ಹೊಡಿತಾರ ಅಷ್ಟೇ.
ನಾವ್ ಹಂಗ್ ಅನ್ಕೊಂಡು.
ನೀವ್ ಹೇಳಿದ್ ಹೆಂಗಿತ್ತು? ರಾಯರ್ ಪಕ್ಕದಲ್ಲೇ ಫೋಟೋ
ಹ್ಞೂ, ರಾಯರ್ ಪಕ್ಕ ಅಂದ್ರೆ
ಅವ್ರು ಅವ್ರು
ತೆಗಿಸ್ಕೊಂಡಿದೀವಿ.
ತೆಗೆಸ್ಕೊಳ್ಳೋದು.
ಕರೆಕ್ಟ್ ಆಗಿ ಹೇಳಿದ್ರು, ರಾಯರ್ ಪಕ್ಕ ಅಂದ್ರು, ಗರ್ಭಗುಡಿ ಒಳಗಡೆ ಅಂತ ಹೇಳಿದ್ರು ಅವರು.
ಅಲ್ಲಿ ಹೇಳಲಿಲ್ಲ, ಗರ್ಭದ ಗುಡಿ ಅಂದಿಲ್ಲ, ಹೊರಗಡೆ ಇದ್ರ ತರ ಇಟ್ಟವ್ರೆ ನೋಡು, ಮಂಟಪದ ತರ.
ಇದ್ರ ತರ ಇಟ್ಟವ್ರಲ್ಲ.
ಹಾ, ಅಲ್ಲೋಗ್ ಫುಲ್ ಸೆಲ್ಫಿ ತಗೊಂಡ್ರಾ?
ಅಲ್ಲಿ ಅಲ್ಲಿ ಈ ತರ ನಿಂತ್ಕೊಂಡ್ ದೇವ್ರವೇ ಅಲ್ಲಿ ಗೊತ್ತಾ?
ಇವ್ರದ್ದು ಕಾನ್ವರ್ಸೇಷನ್ ಹಿಂಗೆ ನಡೀತಾ ಇರುತ್ತೆ.
ಹ್ಮ್.
ಈ ಸಲ ಹೋಗ್ ಕರ್ಕೊಂಡೋಗಮ್ಮ ನಾನು.
ಹಾ,
ಅದು ನಮ್ಮ ಓನರ್ ಮನೆಯವ್ರ ಜೊತೆ ಹೋಗಿದ್ನಲ್ಲ, ಅವ್ರೆಲ್ಲಾನು ತೋರ್ಸಿದ್ರು, ಈ ತರ ದೇವ್ರು ಈ ತರ ದೇವ್ರು ನೋಡು ಅಂತ.
ಹಾ,
ಈ ತರ ದೇವ್ರು ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ ಮುಂಚೆನೆ?
ಅಲ್ಲ
ಒಳಗಡೆ ಸರ್ಪ ನಂಗ್ ನಿಜ ಗೊತ್ತಿಲ್ಲ ಅಲ್ಲಿ.
ನ-
ಅದನ್ನ ತ- ಇದ್ ಮ- ಇದ್ ಮಾಡವ್ರೆ, ತಿದ್ದವ್ರೆ ಅಲ್ಲಿ.
ಕೆತ್ತವ್ರೆ.
ಆ ಕಲ್ಲಲ್ಲಿ.
ಹಾ, ಕಲ್ಲಲ್ಲಿ ಕೆತ್ತವ್ರೆ.
ಅಲ್ಲಲ್ಲ.
ಆಮೇಲೆ ಅಲ್ಲಿ ಎಲ್ಲ ಫೋಟೋ ತೆಗಸ್ಕೊಂಡ್ ಬಂದ್ವಾ, ರಾಯರ್ ಪಕ್ಕ ಹಿಂಗ್ ನಿಂತ್ಕೊಂಡ ನಮ್ಮ ಓನರ್ ಸೊಸೆ ತೆಗದ್ರು.
ಅಯ್ಯಪ್ಪ.
ಅಯ್ಯ, ಸೋ ಸ್ವೀಟ್, ಸೂಪರ್ ಸೂಪರ್ ಸೂಪರ್.
ಎಲ್ಲಿ ಅದು? ಎಲ್ಲಿ ಫೋಟೋ? ಅಲ್ಲಿ ಫೋಟೋ ಎಲ್ಲಿ? ಫೋಟೋ
ಫೋಟೋ ಅವ್ರ ಮೊಬೈಲ್ ಎಲ್ಲ, ನನ್ ಸಣ್ಣ ಮೊಬೈಲ್ ತಾನೆ
ಹೌದು.
ನಿಮ್ಮ ನಿಮ್ಮ ಮಗನ ಹತ್ರ ದೊಡ್ಡ ಮೊಬೈಲ್ ಇತ್ತಲ್ಲ, ಕಳ್ಸ್ಕೋಬೇಕಿತ್ತು.
ಐತೆ ಫೋಟೋ. ಅವನ್ ಬಂದಿರ್ಲಿಲ್ಲ,
ಅಲ್ಲ, ಕಳ್ಸಿದ್ರು, ಕಳ್ಸೋಂದ್ರೆ ಕಳ್ಸಿರ್ಲಿಲ್ವಾ ಅವರು?
ಅವನ್ ಇಟ್ಕೊಳಲ್ಲ ಅನ್ಬಿಟ್ಟು ನಾನು ಇದ್ದು ನ-
ಅವ್ರ ಮೊಬೈಲ್ ಅಲ್ಲಿ ಇಡಿಸ್ಬಿಟ್ರಾ? ನೋಡಿ, ಇನ್ನ ಐದ್ ಅವರ್ ಐವತ್ತೆರಡು ನಿಮಿಷ
ನವಿ ಟೆಂಪಲ್ ನಿಂಗೊಂದ್ ಮೆಸೇಜ್ ಹಾಕಿದ್ರೆ
ದರ್ಶನ ಹೋದೆ ತಾನೆ?
ತೋರಿಸ್ತೈತೆ.
ಸೀರೆ ಹಾಕೊಂಡು
ಇವ್ರಿಗೆ
ಏನಿವು ಯಪ್ಪಾ
ದೇವ್ರು ನೋಡ್ಬೇಕು.
ಹೇಳ್ಬೇಕಲ್ವೇನಮ್ಮ ನೀನ್ ಸೀರೆ ತರಕ್ಕೆ?
ಹೆಂಗ್ ಕೇಳುವೆ?
ದೇವ್ರೇ ಜೈ.
ಹಾ,
ನೀವ್ ಇಷ್ಟೆಲ್ಲ ಮಾತಾಡ್ತೀರಲ್ಲ, ಬೆಳಿಗ್ಗೆ ನಾಲ್ಕ್ ಗಂಟೆಗೆ ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಅರ್ಧ ದಾರಿಗೆ ಹೋಗಿರೋವು.
ಹ್ಮ್ ನೀನು ನಾಲ್ಕ್ ಗಂಟೆಗೆ ಎದ್ಬಿಟ್ಟು ನಡ್ಕೊಂಡ್ ಹೋಗಿರೋ, ನಾನ್ ಬಂದ್ ಪಿಕ್ ಮಾಡ್ಕೊಳ್ವೆ.
ಹಾ,
ಯಾವ ಫ್ಲೈಟ್ ಅಲ್ಲಿ ಬರುವ?
ನಿಂಗಿದು ಬೇಕಿತ್ತ ಮಗನೇ.
ಏನ್ ಟಾಂಗು.
ಭಾಗ್ಯಮ್ಮನೆ ಓಡಿಸ್ತಿದ್ರು.
ಹ್ಮ್.
ಓ, ಗಾಡಿನ ಟೈರ್ ತಿರ್ಗಿಸಕ್ಕೆ ಬರಲ್ಲ ಅವ್ರಿಗೆ, ಓಡಿಸ್ತಿದ್ರು ಓಡಿಸ್ತಿದ್ರು.
ರಶ್ಮಿ ಅಕ್ಕ ಓಡಿಸಿದ್ರು.
ಅದೇ ಒಂದೇ ಬೆಟ್ಟಲ್ಲಿ ತಿರುಪತಿ ಬೆಟ್ಟಲ್ಲಿ ಒಂದೇ ಸಲ ಸುತ್ತಿರೋರು.
ನಾನ್ ಓಡಿಸ್ತಾ ಇದ್ದೆ ಕಣಮ್ಮ, ನಾನ್ ಓಡಿಸ್ತಾ ಇದ್ದೆ, ನೀವ್ ನಡ್ಕೊಂಡ್
ನಾನ್
ಇಲ್ಲ
ಹೋಗ್ಬೇಕಾಯ್ತು.
ಓಡಿಸ್ತಿದ್ದೆ, ರಶ್ಮಿ ಅಕ್ಕ ಓಡಿಸ್ತಿದ್ರು.
ಇಲ್ಲ, ರಶ್ಮಿನ ಕರ್ಕೊಂಡ್ ಬರುನ, ನಾ ಅವಳು ಓಡ್ಸಳು, ನಾನ್ ಕೂತ್ಕೊಳ್ವೆ.
ಹ್ಮ್,
ಅಮ್ಮ ಅಲ್ಲೆಲ್ಲ ಹೋಯ್ತಾ ಇರ್ಬೇಕು ನೋಡ್, ಪಿಕ್ ಮಾಡ್ಕೊಳಣ ಅಂತ ಹೇಳುವೆ.
ಅಷ್ಟೇ.
ಜಾಸ್ತಿ ಗೊತ್ತಾಗಿಲ್ವಾ, ಯೂಟ್ಯೂಬ್ ನೋಡ್ಕೊಂಡು ಓಡಿಸ್ತಾ ಇದ್ವಿ ಅಷ್ಟೇ.
ಹ್ಮ್.
ಏ, ನಾನು ಓಡಿಸ್ತೀನಮ್ಮ, ಫುಲ್ ಬರುತ್ತೆ.
ನಾನು ಬರಲ್ಲ ಗಾಡಿ ಓಡ್ಸಕ್ಕೆ.
ಗೈಸ್, ನಿಮ್ಗೆ ಇನ್ನೊಂದ್ ಗೊತ್ತಾ? ರಶ್ಮಿ ಅಕ್ಕ ಯೂಟ್ಯೂಬ್ ನೋಡ್ಕೊಂಡು ಗಾಡಿ ಓಡ್ಸೋದ್ ಕಲ್ತಿರೋದು.
ಜೊತೆಲಿ ಸಾಕು. ಹೌದು ಹೌದು ಹೌದು, ಎಸ್.
ಹೌದಾ? ಸೀರಿಯಸ್ಲಿ?
ನಾನ್ ಕ್ಲಾಸ್ಗೆಲ್ಲ ಹೋಗೇ ಇಲ್ಲ.
ಶಬಾಷ್, ಸೂಪರ್.
ನಾನು ಹಂಗೆ ಕಲಿತೀನಿ ನಾಳೆ.
ಈಗ ನಾನು ಹಂಗೆ ಮಾಡ್ಬೇಕು, ಯೂಟ್ಯೂಬ್
ಏ,
ಯೂಟ್ಯೂಬ್ ನೋಡ್.
ನೋಡ್ಕೊಂಡೆ ಗಾಡಿ ಓಡಿಸ್ಬೇಕು.
ಈಸಿ ಕಣಮ್ಮ.
ಹೆಂಗಿರು ಮನೆ ತವೇ ಕೀ
ಏ, ನ-
ಏ
ಇರ್ತದೆ.
ನಮ್ದೆಲ್ಲ ಈ ತರ
ಹಂಗಿದ್ರೆ ಪಕ್ಕ ಹೇಳ್ತಾ ಇದ್ದೀನಿ, ಮನೇಲಿ ಕೀ ಇಟ್ಟೋಗಲ್ಲ ಇನ್ಮೇಲೆ.
ಅಯ್ಯೋ,
ಯಾಕೋ ಎಕ್ಸ್ಪೆರಿಮೆಂಟ್ ತುಂಬಾ ಜಾಸ್ತಿ ಆಗ್ತಿದೆ.
ಹಾಸನ್ ರೋಡಲ್ಲಿ ಬೈಕ್ ಕೊಟ್ಬಿಟ್ಟು,
ಹಾಸನ್ ರೋಡ
ಹಾ, ಹಾಸನು
ಹ್ಮ್ ಹಾಸನ್ ರೋಡಲ್ಲಿ ಬೈಕ್ ಕೊಟ್ಬಿಟ್ಟು ನೀನ್ ಹಿಂಗ್ ಗಾಡಿ ಓಡ್ಸಿರೋ ನನ್ಗೆ ಪೆಟ್ರೋಲ್ ಎಲ್ಲಿ ಉಳಿತದೆ ಅಂತ ಕೈ ಹಿಂಗ್ ಕಿತ್ಕೊಂಬಿಟ್ಟ ಗಾಡಿಯ.
ಏ ಗಾಡಿ ಹೆಂಗ್ ಗೊತ್ತೇನೋ ಓಡ್ಸೋದು, ಟೂ ವೀಲರ್ನ
ಸೈಕಲ್ ಓಡ್ಸಕ್ ಬರಲ್ವಾ? ಸೈಕಲ್ ಬರಲ್ಲ.
ನಂಗೆ ಸೈಕಲ್ ಓಡ್ಸಕ್ ಬರಲ್ಲ, ಟೂ ವೀಲರ್ ಓಡಿಸ್ತೀನಿ.
ಭಾಗ್ಯಮ್ಮ ಓಡಿಸಿದ್ರ ಗಾಡಿನ?
ಟೂ ವೀಲರ್ ಓಡಿಸ್ತಾರೆ ಹೆಂಗ್ ಗೊತ್ತಾ, ಫುಲ್
ಬ್ಯಾಲೆನ್ಸ್ ಇಂಪಾರ್ಟೆಂಟ್.
ಫಸ್ಟ್ ಸಲಿ ಅರವತ್ ಕಿಲೋಮೀಟರ್ ಓಡ್ಸಿದೀನಿ
ಎಸ್ಕಲೇಟರ್ ಕೊಟ್ಬಿಟ್ಟು ಹಿಂಗ್ ಅಂತಿರ್ತಾರೆ.
ಎಲ್ಲ ತಿರ್ಗ್ ನೋಡ್ಲಿ ಅಂತ,
ಅಂದ್ರೆ
ಏ ಅರವತ್ ಕಿಲೋಮೀಟರ್ ಅಲ್ಲ, ಅರವತ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಐದ್ ಕಿಲೋಮೀಟರ್
ಓಡ್ಸಿದ್ರಾ? ಅವ್ವ,
ಅರವತ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ.
ಕೊಡ್ಲಿಲ್ಲ ಗಾಡಿಯ.
ಒಟ್ಟಿಗೆ ಎಕ್ಸ್ಲೇಟರ್ ಕೊಟ್ಬಿಟ್ಟವ್ರು ಇವ್ರು.
ಆ ರೇಂಜ್ ಅಲ್ಲಿ ಎಸ್ಕಲೇಟರ್ ಕೊಟ್ರೆ ಭಯ ಆಗಲ್ವಾ ಗುರು? ಪಕ್ಕದಲ್ಲಿ ಕಾರ್ ಒಳ್ಳೆಯವ್ರು ಯಾರೋ ಓಡಿಸ್ತಾ ಇದ್ರು ಲೇಡಿ, ಏನ್ ಬೈಕಂ ಬೈಕೊಂಡು ಹೋಗ್ತಿದ್ದಾಳೆ, ಸುಮ್ನೆ ಯಾಕ್ ಬೇಕಪ್ಪ ಅಂತ ಭಯ ಆಗ್ಬಿಟ್ಟು ಬೇಡ ಬಾರಮ್ಮ ಅನ್ಬಿಟ್ಟು ನಾನೇ ಓಡಿಸ್ದೆ.
ಒಂದ್ ವಾರ ಕಲ್ಸ್ಬಿಟ್ಟಿರ್ ಕಲ್ತ್ಕೊಬಿಡುವೆ.
ಭಾಗ್ಯಮ್ಮನ್ಗೆ ಇವಾಗ ಗಾಡಿ ಕೊಟ್ಟಿದ್ರೆ ಐದ್ ಅವರ್ ಜರ್ನಿ ಮೂರ್ ಅವರ್ ಮುಗ್ಸಿರೋರು.
ಈಸಿ ಕಣಮ್ಮ,
ಹ್ಮ್.
ಹಾ, ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾಗಿರೋದು
ನನ್ಗೆ ಯಾರು ಇರ್ಲಿಲ್ಲ ಹೇಳ್ಕೊಡಕ್ಕೆ, ಎತ್ಕೊಂಡ್ ನಾನೇ ಹೋದೆ ಅಷ್ಟೇ.
ಮೂರ್ ಅವರ್ ಇಲ್ಲ ಒನ್ ಅವರ್ ಅಲ್ಲಿ
ಇಲ್ಲ, ನಾನ್ ಗಾಡಿ ಓಡ್ಸಿದಿದ್ರೆ ನಿಜವಾಗ್ಲುವೆ
ಹ್ಮ್
ತಿರುಪತಿ ಬೆಟ್ಟನ.
ಎಲ್ರಿಗುವೆ ಎಲ್ರಿಗುವೆ ಹೆಂಗ್ ಹೇಳ್ಬೇಕು ಗೊತ್ತಾ, ಹಿಂಗ್ ಕೈ ಹೊರಗ್ ಕೊಟ್ಬಿಟ್ಟು ದಯವಿಟ್ಟು ಒಂದ್ ಹತ್ ನಿಮಿಷ ಹತ್ ನಿಮಿಷ ಅರ್ಜೆಂಟ್ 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 ಅಂದ್ಬಿಟ್ಟು
ಫುಲ್ ಟ್ರಾಫಿಕ್, ಏನೋ ರಾಯರ್ ಗುಡಿವರೆಗೂ ಫುಲ್ ಟ್ರಾಫಿಕ್ ಆಗೋಗಿದೆ.
ಮೈಕ್ ಕಟ್ಕೊಂಡ್ಬಿಡು ಮೇಲ್ಗಡಿಕೆ.
ಫೋನು ಹ್ಞೂ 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 ಆನ್ ಆಗೈತೆ ಇಲ್ವೋ ಅಂದೆ.
ಗಾಯ್ಸ್, ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಇಲ್ಲೆಲ್ಲರೂ ನೋಡಿ ಡೈಮಂಡ್ ಹುಡುಕ್ತವ್ರಂತೆ. ಬಟ್ ನಿಜವಾಗ್ಲೂ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಆದ್ರೆ ಎಲ್ಲರೂ ಪಾತ್ರೆ ಸಾಮಾನು ಎಲ್ಲ
ಅವ್ರನ್ನ ಕೇಳೋಣ, ಮುಂದೆ ಇರೋರ್ನ
ಹಾ, ಎಲ್ಲ ಮನೆ
ತಗೊಂಡ್ಬಿಟ್ಟವ್ರೆ.
ಈ ಡೈಮಂಡ ನಾವು ಹುಡ್ಕನ ನಡ್ರು.
ಪಾತ್ರೆ ಪಗಡೆ ಎಲ್ಲ ತಗೊಬಂದ್ಬಿಟ್ಟವ್ರೆ.
ನೀವು ಏನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ನಂಗೆ
ಹ್ಞೂ, ಬಿಸ್ಲು ಕಣವ್ವ.
ನೀವು ಹುಡುಕ್ತೀರಾ?
ಕುತ್ಕೊಳಕ್ ಎದಕ್ತಾ ಇರ್ತೀನಿ. ಹೌದು ಹೌದು ಹೌದು.
ಅಯ್ಯೋ
ನೀವಿಬ್ರು ಹುಡುಕ್ತಾರ್ರಿ, ನಾವು ಹೋಗಿದ್ ಬರ್ತೀವಿ.
ನೋಡಲ್ಲಿ ಇವಾಗ ಯಾರೋ ಬ್ಯಾಗ್ ಎಲ್ಲ ಎತ್ಕೊ ಬಂದ್ಬಿಟ್ರು,
ಏ ಪಾತ್ರೆ ಎಲ್ಲ
ಅಲ್ಲಿ ಕೇಳು ಅವ್ರನ್ನ.
ನೀರು ಎಲ್ಲ.
ಅಣ್ಣ, ಯಾರಿಗಾದ್ರೂ ಸಿಕ್ಕಿದ್ಯಾ ಇಲ್ಲಿ?
ಸಿಕ್ಕಿದ್ಯಾ?
ಸಿಕ್ಕಿದ್ಯಾ?
ಮೂರ್ ಬ್ಯಾಗ್ ಸಿಕ್ಕತ್ತಂತೆ, ಸಿಕ್ಕಿದ್ಯಂತೆ.
ಹಾ,
ಹಾ ಹಾ
ಕೋಟಿ ರೂಪಾಯಿ. ಹಾ,
ಓ ಮಂತ್ರಾಲಯ ಅಲ್ಲ, ರಾಘವೇಂದ್ರ ಸ್ವಾಮಿ ನಮ್ಮ
ಸೀರಿಯಸ್ ಆಗಿ
ನಾಲ್ಕು ಜನಕ್ಕೆ ಸಿಕ್ಕೈತಂತೆ.
ಯಾವತ್ತು ಯಾವತ್ತು ಸಿಕ್ಕಿರೋದು?
ಯಾವತ್ ಸಿಕ್ಕಿರೋದು?
ಎಷ್ಟು ದಿನಕ್ಕೆ ಸಿಕ್ಕ
ಹ್ಮ್ ಯಾವಾಗ ಯಾವಾಗ
ಇವತ್ತಾ? ಇವತ್ತಂತೆ.
ಎಷ್ಟು ದಿನಕ್ಕೆ ಸಿಕ್ಕಿದ್ದು?
ಮೂರ್ ನಾಲ್ಕು ಜನಕ್ಕೆ ಸಿಕ್ಕೈತಂತೆ ಇವತ್ತು.
ಅದ್ ಹೆಂಗ್ ಸಿಗುತ್ತೆ? ಅಕ್ಕ ಡೈ
ಹತ್ತು ಗಂಟೆಗೆ ಸಿಕ್ಕಿರೋದಂತೆ.
ಕರೆಕ್ಟಾಗಿ ಅವ್ರನ್ನಾದ್ರೂ ತೋರ್ಸೋ ಅವ್ರನ್ನ.
ಹತ್ತು ಗಂಟೆಗೆ ಸಿಕ್ಕಿದ್ರೆ
ಒಂದು ಕೋಟಿನಾ?
ಕೋಟಿ ರೂಪಾಯಿ ಅಂತೆ. ಹ್ಮ್,
ಯಾವ ತರ ಇರ್ತದು
ನಮ್ಮ ಸಾಲನೇ ಮುಗ್ದೋಯ್ತು.
ಡೈಮಂಡ್ ಗೊತ್ತಿಲ್ವೇನೋ? ಇಲ್ಲಿ ಹಾಕಿದ್ದೀನಲ್ಲ ಇದು
ಡೈಮೆ
ಅದು? ವರ್ಕ್ ಆದ್ಮೇಲೆ ಆ ಥರ.
ಹೆಂಗೆಂಗೋ ಕಟ್ಟಾಗಿರತ್ತೆ.
ಹ್ಮ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅದು ಹಂಗಿರುತ್ತೆ ಅಂತ?
ಹಾ, ಹೊಳಿಯುತ್ತಲ್ಲ, ಗೊತ್ತಾಗುತ್ತೆ.
ಇಲ್ಲಿ ಹೆಂಗ್ ಇಲ್ಲಿ ಹೆಂಗ್ ಬಂದಿರುತ್ತೆ? ಇಲ್ಲಿ ಹೆಂಗ್ ಬಂತು?
ಇಲ್ಲಿ ಹೆಂಗ್ ಬಂದಿರುತ್ತೆ?
ಭೂಮಿಯಿಂದ.
ಐ ಅದೇ ಇದ್ ಯಾಕೆ ಇಷ್ಟ ಅಗ್ಲಲ್ಲೇ ಬರ್ತಾ?
ಅದ್ ಹೆಂಗ್ ಬಂದಿರುತ್ತೋ ಗೊತ್ತಿಲ್ಲ,
ಅಷ್ಟ್ ದೊಡ್ಡ ಜಾಗ ಇಲ್ವಾ ಅಲ್ಲೆಲ್ಲ?
ಈ ಆಂಟಿ ಜಗ್ಗಿಡ್ಕೊಂಡು ಹೆಂಗ್ ಕೂತವ್ರು ನೋಡು ಪಾಪ. ಒಂದ್ ಕುಡಿಯೋದು ನೋಡೋದು.
ಚೆಕ್ ಮಾಡೋದು.
ನಾವೊಂದು ಕೆಲಸ ಮಾಡೋದು, ಅವರು ಎತ್ಕೊಂಡಿರೋದ ಆ ಕಡೆ ಕೊಡು ಅಂದ್ಬಿಟ್ಟು ಎತ್ಕೊಬಿಡೋದು.
ಸೊ ಇಲ್ಲಿ ಏನು ಮಂತ್ರಾಲಯಕ್ಕೆ ಬರ್ಬೇಕಾದ್ರೆ ನಾವು ಒಂದ್ಸಲ ಈ ವಿಡಿಯೋ ವೈರಲ್ ಆಗಿತ್ತು ಅಂತ ನೋಡಿದ್ದು.
ಹೌದೌದು.
ನಾವು ಸುಮ್ನೆ ಡೌಟ್ ಅಲ್ಲಿ ನೋಡಿದ್ವಿ, ನೋಡ್ರಿ ಅದೇ ನಿಜ.
ಇವಾಗ ಇದನ್ನ ನೋಡ್ಬಿಟ್ಟು ಹಾ ನಾನು ಹೇಳ್ದೆ ಆಕ್ಚುಲಿ ಗೋಲ್ಡ್ ಹುಡುಕ್ತವ್ರೆ ಅಂತ ಹೇಳ್ದೆ, ಡೈಮಂಡ್ ಅಂತ ಹೇಳಿಲ್ಲ.
ಹಾ,
ಬಟ್ ಸ್ಟಿಲ್ ಈ ನಿಜನ ಇದು ನಂಬಕ್ಕಾಗತ್ತೆ. ಇವತ್ತು ಅಲ್ಲಿ ಟಿ ವಿ ಎಸ್ ಬೈಕ್ ಇದೆ ಅಲ್ವಾ, ಅಲ್ಲಿ ನಿಂತಿದಾರಲ್ಲ, ಪಂಚ ಹಾಕೊಂಡಿರೋರಲ್ಲ, ಆ ಹಿಂದ್ಗಡೆ ಗ್ರೀನ್ ಕಲರ್ ಅಂದ್ರೆ
ಹಾ ಹಾ ಕರೀರಿ ಅಣ್ಣ, ಪಂಚ ಯಾಕಂತಿರೋ ಅಣ್ಣ
ಒಂದ್
ಬ್ಯಾಗು.
ಯೆಲ್ಲೋ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡಿದಾರಲ್ಲ, ಸ್ವಲ್ಪ ಮುಚ್ಕೊಂಡ್ಬಿಟ್ಟವ್ರೆ.
ಹಾ ಅಣ್ಣ ಫುಲ್. ಹಾ
ಅವ್ರಿಗೆ ಒಂದ್ ಸಿಕ್ಕಿದೆ ಅಂತೆ, ಇನ್ನೂ ಮೂರ್ ಜನಕ್ಕೆ ಸಿಕ್ಕಿದೆ ಅಂತೆ. ಟೋಟಲ್ ಆಗಿ ಒಂದಕ್ಕೆ ಒಂದು ಕೋಟಿ ವ್ಯಾಲ್ಯೂ
ಒಂದು ಕೋಟಿ ರೂಪಾಯಿ
ಕರೀರಿ ಕರೀರಿ, ನಾವು ನ್ಯೂಸ್ ಚಾನೆಲ್ ಅವ್ರು ಅಂದ್ಬಿಟ್ಟು.
ಅಂತೆ. ಓ, ಅಲ್ಲಿ ಬತ್ತವ್ರ ನೋಡು, ಅವ್ರು ಕೇಳು,
ಇಸ್ಕೋ, ನ್ಯೂಸ್ ಚಾನಲ್ ಅವ್ರಿಗೆ
ತೋರ್ಸಕ್ ಹೇಳಿ ಹೆಂಗಿರ್ತದ ನೋಡೋಣ.
ಅಲ್ಲಿ ಅಲ್ಲಿ ಬತ್ತವ್ರ ನೋಡು.
ನೋಡ್ಬೇಕು ಕೊಡು ಅಂತ ಹೇಳು.
ಇವ್ರಿಗ ಸಿಕ್ಕಿರೋದು ಪಾಪ ಅಣ್ಣ ಬೇಜಾರಲ್ಲಿ ಬತ್ತವ್ರೆ, ಸಿಕ್ಕಿಲ್ಲ ಅವ್ರಿಗೆ.
ಒಂದ್ ನಿಮಿಷ, ಇದು ಲೇಔಟ್ ತಾನೆ?
ಹ್ಮ್
ಹಾ,
ಮಾರಿರೋನ್ನ ಹಿಡ್ಕೊಂಬರೋಣ, ಯಾಕಂದ್ರೆ ಅವನೇ ಅಲ್ಲ ಊತಾಕಿರೋದು, ಬೇಗ ಸಿಕ್ಬಿಡುತ್ತೆ ನಮ್ಗೆ.
ಯಾರು ತಕ್ಯಾರ ತೋರ್ಸಿ ಕಡೆ.
ಊತಕ್ಕಿಲ್ಲ ಕಂದ, ಮೇಲ್ಗಡೆನೆ ಹಂಗೆ ಸಿಕ್ಕಿರೋದು ಹಂಗಂಗೆ. ನೋಡಲ್ಲಿ ಅಲ್ಲೋಡ ಒಯ್ಯ ಕಡ್ಡಿ ಹಿಡ್ಕೊಂಡು ಹೆಂಗ್ ಹುಡುಕ್ತವನೆ.
ಹಂಗಂಗೆ ಹೆಂಗಕ್ಕ ಸಿಗುತ್ತೆ? ಅದೇ
ಏ ನಾವು ಬೆಟ್ಟೆಲ್ಲಿ
ನಡೀರಿ ಆಯ್ತು.
ಇವ್ರು ನೋಡು, ಇಡೀ ವಂಶನ
ಹುಡುಕ್ಬೋದಲ್ಲ.
ಕಾಂತಾನ್ನೇ ಕರ್ಕೊಂಬಂದ್ಬಿಟ್ಟವ್ರೆ.
ಕರ್ಕೊಬತ್ತವ್ರೆ.
ಅಯ್ಯೋ
ವಜ್ರ ಹುಡ್ಕಕ್ಕೆ ಈ ರೇಂಜಿಗೆಲ್ಲ ಕರ್ಕೊಂಡ್
ಅದು ಅದು
ಅಯ್ಯಯ್ಯೋ
ಬಂದಾರಲ್ಲ ಗುರು.
ಕ್ರೇಟ್ ಕ್ರೇಟ್ ತಗೊಬಂದವ್ರು ನೋಡಿ.
ದೇವರೇ,
ಏಯ್ ಕೋಟಿ ಕೋಟಿ ಸಿಗ್ತದೆ ಅಂದ್ರೆ ಯಾರು ಬರಲ್ಲ.
ಟ್ರೇಕ್ರಿ ಎಲ್ಲ
ಬಿಡ್ತಾರಲ್ವಾ?
ಅಲ್ಲ, ಕೋಟಿ ಕೋಟಿ ಸಿಗ್ತದೆ ಅಂತಂದ್ರೆ ಯಾರು ಬರಲ್ಲ.
ಟೇ ಟ್ರೇ
ನಾವು ಕಾರಲ್ಲೇ ಬಂದಿದ್ದೀವಲ್ಲ, ನಡಿ ಹುಡ್ಕನ.
ನಡೀರಿ.
ಒಂದ್ಸಲ ಹೋಗೋಣ, ಇಳಿರಿ ಕೆಳಗಡೆ.
ಹ್ಞೂ
ಲೇ, ಮಂತ್ರಾಲಯಕ್ ಬಂದಿರೋದು ಯಾಕ್ರೋ ಹಿಂಗ ಆಡ್ತಿದ್ದೀರ? ದೇವಸ್ಥಾನಕ್ಕೆ ಹೋಗೋಣ,
ರಾಘವೇಂದ್ರ ಸ್ವಾಮಿ ನಾವು ಒಂದ್ ನಿಮಿಷ ಲೆಕ್ಕು
ಹೇಳಕ್ಕಾಗಲ್ಲ, ಲಕ್ಕು ಹೇಳಕ್ಕಾಗಲ್ಲ.
ಬರ್ಬೇಕಾದ್ರೆ ಹುಡುಕ್ಬೇಕು, ಹೋಗ್ಬೇಕಾದ್ರಲ್ಲ.
ಎಷ್ಟೋ ಜನ ಎತ್ಕೊಬಿಟ್ಟಿದ್ರೆ ಆಲ್ರೆಡಿ.
ಕತ್ಲೆ ಆಯ್ತದಲ್ಲ.
ಇನ್ನೊಂದ್
ಎತ್ಕೊಬಿಡು.
ಅಲ್ಲಿ ಇವಾಗ ಅಣ್ಣ ಕಾಣಿಸ್ತವ್ ನೋಡಿ, ಕರೀರಿ ಕರೀರಿ.
ಸಿಗ್ತದೆ. ಹಾ,
ಅಣ್ಣ
ಅಯ್ಯ
ನಾನೇ ಕರಿತೀನಿ ಇರಿ.
ಏ
ಕರೀರಿ.
ಏ ನಾವು ಕರೆಯಲ್ಲಪ್ಪ ಅದು.
ಇವ್ರು ಗ್ಲಾಸ್ ಮುಚ್ತಾರೆ.
ಏಯ್
ನಾವು ಚಾನಲ್ ಅವರು ಬರೋಣ ಅಂಕಲ್.
ಕರೀರಿ ಭಾಗ್ಯಮ್ಮ.
ಅಣ್ಣ
ಗಂಡಸರು ಕರಿಬೇಕು, ನಾವು ಕರಿಬಾರ್ದು ಸುಮ್ಮನೆ.
ಕರೀರಿ ಮಮ್ಮ.
ಏನಾಗಲ್ಲ, ಅಣ್ಣ ಅಂದ್ರೆ ಬರ್ತಾನೆ ಏನೋ ತಂಗಿ.
ಅಣ್ಣ ಹೆಂಗದೆ ನೋಡ್ಬೇಕು, ತೋರ್ಸೋಣ ಅದು ಅಂತ ವಜ್ರ.
ಆ ಗ್ರೀನ್ ಕಲರ್ ಅವ್ರನ್ನೇ ಕರೀರಿ. ಅಲ್ಲ, ಟಿ ವಿ ಎಸ್ ಬೈಕ್.
ಏ ಸುಮ್ಮನೆ ಏನಾದ್ರು ಅನ್ಕೊಂಡ್ಕೊಂಡ್ಬಿಟ್ರೆ.
ಏ ಏ ಬೇಜ್ ಗೀಜರ್ ಮಾಡ್ಕೊಂಬಿಟ್ಟವ್ರು ಸುಮ್ಮನಿರು.
ತೋರ್ಸ್.
ಇಲ್ಲ ಇಲ್ಲ, ಅವ್ರು ಕನ್ನಡವೇ ಬರಲ್ಲ, ಎಲ್ಲಿಂದ ಬೇಜಾರ್ ಮಾಡ್ಕೋತಾರೆ?
ಏನಿಲ್ಲ ಹುಡುಕ್ ಅಲ್ಲ, ಹಿಂಗ್ ಕೇಳು ಯಶು, ಇದೇನ್ ಸೈಟ್ ಮಾರ್ತಾ ಇರೋದ ಏನಿದು ಅಂತ ಆ ತರಗ್ದೆ ಕೇಳು.
ಕನ್ನಡ ಬಂದ್ರೆ ಮಾತ್ರ ಬೇಜಾರಾಗುತ್ತಾ? ಹ್ಞೂ, ನನಗೇನ್ ಡೌಟು
ಹ್ಞೂ, ಕರೀರಿ ಮಮ್ಮ, ನಾನೇ ಮಾತಾಡ್ತೀನಿ.
ಹಾ,
ಅಂತಂದ್ರೆ ಇವಾಗ ಇಲ್ಲಿ ಸೈಟ್ ಮಾರ್ತವ್ರೆ ಅಲ್ವಾ, ಆ ಲ್ಯಾಂಡ್ ಓನರೇ ಎಲ್ಲ ಬೇಲಿ ಹಾಕ್ಸ್ಬಿಟ್ಟು ಬರೀ ಅವ್ರೊಬ್ರೇ ಹುಡುಕ್ಬೋದಲ್ಲ, ಇವ್ರಿಗೆಲ್ಲ
ಹ್ಞೂ,
ಬಟ್ ಇದು ಮಂತ್ರಾಲಯದಲ್ಲಿ ಆಲ್ರೆಡಿ ಒಂದ್ಸಲ ಫೇ ಇದು ಏನು ವೈರಲ್ ಆಗಿತ್ತು ವಿಡಿಯೋ ಎಲ್ಲ, ಇಲ್ಲಿ ಡೈಮಂಡು ಗೋಲ್ಡ್ ಹುಡುಕ್ತವ್ರೆ ಅಂತ.
ಯಾಕೆ ಬಿಟ್ಬಿಟ್ಟವ್ರೆ? ಅದ್ ನನ್ಗೂ ಗೊತ್ತು, ನಾನು ನೋಡಿದ್ದೀನಿ.
ಬಟ್ ಆಕ್ಚುಲಿ ಫಸ್ಟ್ ಡೈಮಂಡ್ ಅಂತ ಹೇಳಿರ್ಲಿಲ್ಲ, ಚಿನ್ನದ ಕಾಯಿನ್ ಸಿಗ್ತಾವೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದು, ಮೇಲಿಂದ ಬಿದ್ದಿದಾವೆ ಅಂತ.
ಆ ಒಯ್ ಹುಡುಕ್ತಾ ಇರೋದ್ ಹೆಂಗ್ ಗೊತ್ತಾ ಇದು
ಅರ್ಥ ಆಗಿಲ್ವಾ ನಿಂಗೆ? ಮಳೆ ಬೀಳುತ್ತಲ್ಲ ಆ ಥರ ಮೇಲಿಂದ ಬಿದ್ದಿದಾವೆ ಅಂತ ಹೇಳ್ಬಿಟ್ಟು ವೈರಲ್ ಆಗಿತ್ತು.
ಯಶು, ಆ ಒಯ್ಯ ಹುಡುಕ್ತಾ ಇರೋದು
ಆಮೇಲೆ ಈಗ ಡೈಮಂಡ್ ಅಂತ
ಅಕ್ಕ, ಎಂತ ಕೇಳಿ ಜಗ್ಗಿಟ್ಕೊಂಡಿರೋದು?
ಬ್ಯಾಗ್ ಹಿಡ್ಕೊಂಡ ಒಯ್ ಹುಡುಕ್ತಾ ಇರೋದು, ಹುಳ್ಳಿಕಾಳು ಹುಡುಕ್ತಾರಲ್ಲ.
ನೀರು ಇದ್ರೆ ಅದು ಕಾಣಿಸುತ್ತೆ ಅಂತ.
ನೀರ್ ಕಾಣಿಸುತ್ತೆ ಅಂತ ಜಗ್ಗಿಡ್ಕೊಂಡು ಹೋಯ್ತಾರದು.
ಓ, ಅವ್ರ ತಲೆ ನೋಡಿ ಎಷ್ಟ್ ಚೆನ್ನಾಗಿ ಉಪಯೋಗಿಸವ್ರೆ.
ಯಾಕೆ ಲಾರಿಲೇ ನೀರ್ ತಂದ್ ಹಾಕ್ಬಿಡ್ಬೋದಾಯ್ತು ಅಷ್ಟ್ ಅಗಲ್ಕೆಲ್ಲವ.
ಕಾಣಿಸ್. Wow,
ಅವಾಗ ಆಲ್ರೆಡಿ
ಎಲ್ಲ ಕೊಚ್ಕೊಂಡು ಹೋಗುತ್ತೆ.
brain of India world.
ಕೊಚ್ಕೋಗ್ಬಿಡೋದಲ್ಲ ಅವಾಗ.
ಕೊಚ್ಕೊಂಡ್ ಹೋಗಲ್ಲ, ತೆಳ್ಳಗ್ ಪೈಪಲ್ಲಿ ಬಿಟ್ಟಿದ್ರೆ ಮಿಂಚದು ಅದು.
ಮೇಲ್ಗಡೆ ಹಿಂಗೆ ಮಿಂಚುತ್ತೆ. ಹೌದು
ಇವಾಗೇನ್ ಇಳಿಯೋದ ಏನು, ನಿಲ್ಲಿಸ್ತೀರ ಮಮ್ಮ ಏನು?
ಹ್ಞೂ, ಲಾರಿಲೇ ತಂದ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಏ ಕರೀರಿ ಅಣ್ಣನ್ನ
ಅದನ್ನ ಒಂದೇ ಒಂದ್ಸಲ ನೋಡ್ಬೋದಿತ್ತು.
ಅದು
ಹಾ, ಅವ
ಬರ್ತಾರೆ.
ನೋಡೋಣ ಅಂದ
ಅಂಕಲೇ ಅದೇ T V S bike uncle. Excuse me sir ಅನ್ನಿ.
ಆ ಒಯ್ ಏನಾರು ಜಗಳಕ್ ಬರ್ಬೇಕು.
ಏನಿಲ್ಲ, ತೋರ್ಸೋಣ, ನಾವು ನೋಡಿಲ್ಲ, ಒಂದ್ಸಲ ನೋಡ್ತೀವಿ ಅಂತ ಅಂದ್ರೆ ಆಯ್ತಪ್ಪ.
ಅಣ್ಣ ಇಲ್ಲಿ ಹುಡುಕ್ತಾರ ಗ್ಯಾರಂಟಿನ ರಾಘವೇಂದ್ರ
ಅಣ್ಣ ಬನ್ನಿ ಅಣ್ಣ, ನಾವ್ ವಿಡಿಯೋ ಮಾಡ್ತಿದೀವಿ ಅಂದ್ಬಿಟ್ಟೆ ಬರಲ್ಲ ಅನ್ಸುತ್ತ.
ಹುಸಿ ಜನ ಅವ್ರ ಅಲ್ಲಿ
ಬಂದ್ರು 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 ಬಂದ್ರು. ಅಣ್ಣ, ಡೈಮಂಡ್ ಕೊಡು.
ಅಣ್ಣ ತೋರ್ಸೋಣ,
ಅವ್ರಿಗೆ ಆ ಕಡೆ ಕ್ಯಾಮ್ರಾ.
ಅಣ್ಣ ಡೈಮಂಡ್ ತೋರ್ಸೋಣ.
ಅಣ್ಣ, ಡೈಮಂಡ್ ಸಿಗ್ತಾ ಇಲ್ಲಿ? ಹೌದಾ?
డైమండ్
ಯಾವ ತರ ಇರ್ತಾರೆ,
ನಿಜನಾ? ಎಲ್ಲರೂ ಹಂಗ್ ಹುಡುಕ್ತವ್ರಲ್ಲ, ಅದಕ್ಕೆ ಕೇಳಿದ್ದು.
ఎవరికో చిక్కేది ఇక్కడ,
ಯಾರಿಗೋ ಸಿಕ್ಕಿರೋದಾ?
ಯಾರಿಗೂ ಸಿಗೋದು
ನಿಮಗ್ ಸಿಕ್ಕಿಲ್ವಾ?
ఎవరికి మామూలుగా అయితే చిక్కలే.
ಮಾಮೂಲಿ.
ಹೌದಾ?
ఇంత ముందు అయితే చిక్కినాయి, ఇప్పుడు లేవు.
ಹಾ, ಮುಂಚೆ ಸಿಕ್ಕಿತ್ತು, ಅದಕ್ಕೆ ಇವರೆಲ್ಲ ಬಂದ್ ಬಂದು ಹುಡುಕ್ತಿದಾರಾ?
ಮುಂಚೆ ಸಿಕ್ತೈತಾ?
ಬಟ್ ಇಷ್ಟೊಂದ್ ಜನ ಡೈಲಿ ಬರ್ತಾರಾ?
ಇವಾಗ ಬೆಳಗ್ಗೆ ಹತ್ತು ಗಂಟೆಗೆ
డైలీ చూస్తా అంటారు అంతే, ఎవరికో అదృష్టం.
ಹಾ,
ಡೈಲಿ ಸಿಗುತ್ತಾ?
ಯಾರಿಗೆ ಸಿಕ್ಕಲ್ಲ ಅವ್ರಿಗದು.
ಒಬ್ರಿಗೆ ಸಿಕ್ಕಿರೋದು,
ఎవరికి
ಎಷ್ಟ್
ಒಬ್ರಿಗೆ ಸಿಕ್ಕಿರೋದಕ್ಕೆ ಈ ರೇಂಜಲ್ಲಿ ಹುಡುಕ್ತವ್ರೆ. ಲ್ಯಾಂಡ್ ಓನರ್ ಯಾರು ಇಲ್ವಾ ಇಲ್ಲಿ?
ಯಾವ ತರ
ಜಾಗದ ಓನರ್ ಇಲ್ವಾ?
లేదు లేడు.
ಅದಕ್ಕೆ.
ಎಷ್ಟು ಎಷ್ಟು ರೂಪಾಯಿ value?
ఎవరైనా ఎవరైనా ఎత్తుక్కోవచ్చు,
Value value diamond value.
అది దాన్ని బట్టి ఉంటుంది.
ಹಾ ಹಾ
చిన్నదైతే చిన్నది,
ಹಾ,
ಓಕೆ,
చిన్నదానికి కొద్దిగా రేటు, పెద్దదానికైతే ఓ rate.
It depends upon the size.
ಅದು Size ಮೇಲೆ ಡಿಪೆಂಡ್ ಆಗುತ್ತೆ.
సైజు బట్టి ఉంటుంది రేటు.
ಮತ್ತೆ ಅವ್ರು ಇವ್ರಿಗೆ ಸಿಕ್ತು ಅಂದ್ರು ತಾನೆ?
ಅದು ಯಾರೋ ನಿಮಗ್ ಸಿಕ್ತು ಅಂತ ಹೇಳಿದ್ರು.
ಹಾ, ನಿಮಗ್ ಸಿಕ್ಕಿದೆ ಅಂತ ಹೇಳಿದ್ರು ಅವ್ರು.
ಅದ್ ಯಾವ ತರ ಇರ್ತದೆ
ಓಕೆ, thank you. ಸರಿ, ಓಕೆ.
ಧನ್ಯವಾದಗಳು.
ಗೈಸ್, ನಾನೇ ನಾವು ಅಣ್ಣಂಗೆ ಸಿಕ್ಬಿಟ್ಟೈತೆ ಅಂದ್ಬಿಟ್ಟು ಕರ್ಸಿದ್ರೆ ಅವರು ವಿಡಿಯೋ ಮಾಡ್ತಾ ಇದೀವಿ ಅಂದ್ಬಿಟ್ಟು ಸುಳ್ಳು ಹೇಳಿದ್ರೆ ಹೆಂಗೆ ಯಾರಿಗೆ ಗೊತ್ತು?
ಲೇ? ನಾವ್ ಅರ್ಧ ಗಂಟೆ ಹುಡುಕಿದ್ರು ನಮಗೂ
ಅಯ್ಯೋ,
ಏ ಬಾರಮ್ಮ,
ಸಿಗೋದು ಇಲ್ಲ.
ಬೇಲಿಲೆಲ್ಲ ಹುಡುಕ್ತವ್ರವಯ್ಯ.
ಬೇಲಿ ಒಳಗೆಲ್ಲ ಹುಡುಕ್ತವ್ರೆ.
ಏ, ಅವ್ನ್ ಕಕ್ಕಾಸ್ ಮಾಡಕ್ ಹೋಗಿದ್ದೆ ಸುಮ್ಮನೆ.
ಗೈಸ್ ನೋಡಿ,
ಅವನು ವಾಶ್ರೂಮ್
ಇದೇ ಒರಿಜಿನಾಲಿಟಿ.
ಅವ್ನ್ ಬೇಲಿ ಒಳಕ್ ಹೋಗಿರೋದು ವಾಶ್ರೂಮ್ ಹೋಗಕ್ಕೆ.
ಇಲ್ಲ, ಅಲ್ಲಿ ಹುಡುಕ್ತಾ ಇರೋದವ್ರು.
ನೋಡ, ಅಲ್ಲೆಲ್ಲ ಹುಡುಕ್ತಾ.
ಒಂದ್ ನಿಮಿಷ, ಜನಗಳು ಹೆಂಗೆ ಅಂದ್ರೆ ಈ ಕಡೆ ಸೈಡ್ ಅಲ್ಲಿ ನಾವು ಹುಡ್ಕಕ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಒಂದಿಬ್ರು ಇಲ್ಲಿ ಬಂದ್ಬಿಡ್ತಾರೆ, ಅಲ್ಲಿ ಬಿಟ್ಬಿಟ್ಟು.
ಬಂದ್ಬಿಡ್ತಾರೆ.
ಅಣ್ಣ, ಇದೊಂದಂದ್ರೆ ಏನ್ ಮಾಡೋಣ ಗೊತ್ತಾ? ನಾವೇ ಲ್ಯಾಂಡ್ ನ ಪರ್ಚೇಸ್ ಮಾಡ್ಬೋಣ.
ಹಾ.
ಯಾರನ್ನು ಬಿಡೋದ್ ಬೇಡ, ನಾವೇ ನೈಟು ಹಗ್ಲು ರಾತ್ರಿ ಎಲ್ಲ ಹುಡ್ಕೋಣ.
ನೀನ್ ಹುಡ್ಕೋ.
ಆಯ್ತು, ನೀವು ಆಯ್ತು, ನೀವು ಕಾಸು ಕೊಡಿ, ನಾನು ಪರ್ಚೇಸ್ ಮಾಡ್ಬಿಟ್ಟು ನಾನು ಹುಡುಕ್ತೀನಿ.
ಅವನು ಲಾರಿಲಿ ನೀರ್ ತಂದು ಎಲ್ಲ ಕಡೆಗೂ ಆರ್ಸ್ಕೊಂಡ್ ಬರ್ತಾನೆ.
ಹಾ.
ಮೂರ್ ಜನ ಮೇವ್
ನನಗೇನ್ ಬೇರೆ ಕೆಲ್ಸ ಇಲ್ವಾ ಬರಲಿ?
ನೀರ್ ಇಲ್ಲೇ ಐತೆ.
ಇವ್ರ್ಗ.
ಹ್ಮ್.
ಪೈಪ್ ಹಾಕ್ಬಿಡು ಇಲ್ಲಿಂದ.
ಹಾ.
ಹಾ, ನಾವ್ ಮೂರ್
ಮೋಟರ್ ಹಾಕ್ಬಿಟ್ಟು ಆ ಕಡೆ ಶಿಫ್ಟ್ ಮಾಡ್ಬಿಡು.
ಲೇ, ರಶ್ಮಿ, ನಾವೊಂದ್ ನಾವೊಂದ್ ಐಡಿಯಾ ಮಾಡ್ಬೇಕಾಯ್ತು.
ನಾವ್ ಮೂರ್ ಜನ ನಿಮ್ಗೆ ಮೇವ್ ತರ್ತೀವಿ.
ಅವ್ರೆಲ್ಲ ಉತ್ತಿರೋ ನೆಲದಲ್ಲಿ ಹುಡುಕ್ತವ್ರೆ, ನಾವ್ ಬೆಳೆ ಒಳಗ್ ಹುಡುಕ್ಬೇಕಾಗಿತ್ತು.
ಅದು
ಕೊಚ್ಕೊ ಬಂದಿದ್ರು ಬಂದಿತ್ತು.
ಅಮ್ಮ, ಆ ಮೆಳೆ ಒಳಗಡೆ ಹುಡ್ಕಕ್ ಹೋದ್ರೆ ಯಾರಾದ್ರೂ ವಾಶ್ರೂಮ್ ಕೂತಿರ್ಬೇಕು, ಸಾಕಾದಾಗಿರ್ತದ ಅವಾಗ.
ಅದ್ರ
ಹಂಗಲ್ಲ, ಸೈಡಲ್ಲಿ
ಅದು ಒಳಗೂ ಬಂದ್ಬಿಟ್ಟಿದ್ರೆ.
ಆ ಏನೇ ಆದ್ರೂ ಅಕ್ಕ, ಮಧ್ಯರಾತ್ರಿ ನಗ್ಬೇಡಿ ನೀವು. ಈ ತರ ರೋಡವರೆಲ್ಲ ಎದ್ ಬಂದ್ಬಿಡ್ತಾರೆ.
ಸೈಡಲ್ಲಿ ಮಣ್ಣೆಲ್ಲ ಟಿಪ್ಪರಲ್ಲಿ ಇದ್ ಮಾಡಿರ್ತಾರಲ್ವಾ, ಅದು ಸೈಡ್ ಬಂದಿದ್ರು ಬಂದಿರ್ಬೋದು, ಹೇಳಕ್ ಆಗಲ್ಲ.
ಅದೇ ವೈ ಹೇಳಿದ್ನಲ್ಲ ಅದೃಷ್ಟ ಅಂತ. ಅಲ್ಲಿ ವಾಶ್ರೂಮ್ ಮೇಲೆ ಒಂದ್ ಡೈಮಂಡ್ ಕುತ್ಕೊಂಡ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ?
ಇರವ, ಅಷ್ಟು ಜನ ಎಲ್ಲ ಹುಡುಕ್ತಾವ್ರೆ, ನಾವ್ ಹುಡುಕ್ತಾಗ ಸಿಕ್ಕೇ ಬಿಡ್ತಾವ.
ಅದೇ.
ಅಮ್ಮ, ಅದು ಯಾರಿಗೋ ಒಬ್ರಿಗೆ ಸಿಕ್ಕಿರೋದಕ್ಕೆ ಅದು
ಒಬ್ರಿಗೆ ಸಿಕ್ಕಿತ್ತಂತೆ.
ಹ್ಞೂ, ಎಲ್ಲ ಹುಡುಕ್ತಾವ್ರೆ.
ವೈರಲ್ ಆಗಿತ್ತು. ಹಂಗಾಗಿ ಭೋಗ ಬರೋರೆಲ್ಲ ಹುಡ್ಕೊಂಡು.
ಸೊ ಗೈಸ್, ಇವಾಗ ನಾವು ಮಂತ್ರಾಲಯದಲ್ಲಿರುವಂತ
ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಯೂಶಲಿ ಏನಾಗುತ್ತೆ ಅಂತಂದ್ರೆ, ತುಂಬಾ ಜನ ಏನ್ ಅನ್ಕೋತಾರೆ, ಫಸ್ಟು ರಾಯರ ದರ್ಶನ ಮಾಡ್ಕೊಂಡು ಇಲ್ಲಿ ಬರಬೇಕು ಅಂತ. ಬಟ್ ಆಕ್ಚುಲ್ ಫ್ಯಾಕ್ಟ್ ಏನು ಅಂತಂದ್ರೆ, ಫಸ್ಟು ದೂತನ ನಮಸ್ಕಾರ ಮಾಡಿಕೊಂಡು ಆ ನಂತರ ದೇವ್ರ ಹತ್ರ ಹೋಗ್ಬೇಕಂತೆ. ಸೊ ಹಾಗಾಗಿ ಫಸ್ಟು ಹನುಮಂತ ದೇವ್ರನ್ನ ಫಸ್ಟು ಬೇಡ್ಕೊಂಡು ಆಶೀರ್ವಾದ ತಗೊಂಡು ಆ ನಂತರ ರಾಯರ ದರ್ಶನ ಮಾಡಬೇಕಂತೆ.
ಬೇಡ್ಕೊಂಡು ಹೋಗೋಣ.
ಸೊ ಹಾಗಾಗಿ ಫಸ್ಟು ಪಂಚಮುಖಿ ದೇವಸ್ಥಾನಕ್ಕೆ ಬಂದು ಇನ್ನು ಮುಂದಕ್ಕೆ ಹೋಗಿ ರಾಯರ ದರ್ಶನ ಮಾಡಬೇಕು ಅಂತಿದ್ದೀವಿ. ಬನ್ನಿ. ಬನ್ನಿ.
ಪಬ್ಲಿಕ್ ಮ್ಯೂಸಿಕ್ ಇವ್ರೆ, ಅವ್ರೆ ಅವ್ರೆ ಅವ್ರೆ.
ನಾವೇ ನಾವೇ.
ಇವನ್ ಚಿಕ್ಕ ಮಗ.
ಚೆನ್ನಾಗಿದ್ದೀವಪ್ಪ.
ಒಂದ್ ಸೆಲ್ಫಿ ತಗೊಳ್ರಪ್ಪ ಬಾಕಿ ಮುಂದೆ ಬನ್ನಿ
Thank you.
ತುಂಬಾ ಚೆನ್ನಾಗಿ ಮಾಡ್ತೀರಾ ಅಮ್ಮ ಮಕ್ಕಳು. ಮಗನ ಸ್ವಂತ ಮಗನವರು?
ಇಲ್ಲ ಇಲ್ಲ, ಬಾಡಿಗೆ ಕೊಡ್ತಾರೆ.
ಬಾಡಿಗೆ ಮಗನ?
ಇಲ್ಲಿದ್ದಾನೆ ನೋಡಿ ಇವನು ಬಾಡಿಗೆ ಮಗ.
ಸ್ವಂತ ಮಗನೇ.
ಬಾರೋ ನೀನು.
ಚೆನ್ನಾಗಿ ಮಾಡ್ತೀರಾ ನಿಮ್ಮ.
ಹೋಗೋರ್ಗೆ ಜಾಗ ಬಿಟ್ಬಿಡಿ, ಪಾಪ ಅವ್ರು ಬೈಕ್ ಅಂತಾರ ಮೇಲೆ.
Thank you.
ತಲಕಾಡಕ್ ಬನ್ನಿ, ಖಂಡಿತ ಮರಳುಗುಡ್ಡೆ ಪಂಚಮ ಇದು ಪಂಚಲಿಂಗ ದರ್ಶನ.
Thank you so much.
Thank you.
ಭಾಗ್ಯಮ್ಮನವ್ರೆ ಬನ್ನಿ ತಲಕಾಡು.
Oh yes, ಖಂಡಿತ
ಪುಣ್ಯ ಸ್ಥಳ, ಬನ್ನಿ ತಲಕಾಡಿಗೆ.
ಬರೋಣ ಬರೋಣ, ಆಯ್ತಪ್ಪ.
ಭಾಗ್ಯ ಆಂಟಿ ನಮ್ ಜೊತೆ ಒಂದ್ ಫೋಟೋ.
ಇಲ್ಲಿ ಇಲ್ಲಿ ಓ, ನೀವು ಬೇರೆ ಅವ್ರು ಬೇರೆನಾ?
ಇಲ್ಲ ಒಂದೇ.
ಎಲ್ಲ ಒಂದೇ ತಾನೆ, ಬನ್ನಿ ಮತ್ತೆ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡೋಣ. ಬಾ ಬಾ ಬಾ.
Thank you.
Bhagyamma Bhagyamma
ಇನ್ನೊಂದು ಕ್ಲಿಕ್ ಮಾಡಿ sir. Yes, thank you so much.
Thank you.
Thank you.
ಅಣ್ಣ ಒಂದ್ ತೆಗೀರಿ ಅಣ್ಣ.
Hi, ನಾನೇ ನಾನೇ ಮನೋಜ್. ಇವಾಗ ನಾವು ಆಕ್ಚುಲಿ ಎಲ್ಲಿ ಬಂದಿದೀವ?
ಬಿಚ್ಚಾಲಿ ಬಿಚ್ಚಾಲಿ
ನನಗೇನು ಗೊತ್ತು,
ಬಿಚ್ಚಾಲಿ.
ಬಿಚ್ಚಾಲಿ.
ಬಿಚ್ಚಾಲಿ ಅಂತ. ಸೊ ಇದು ನಾವು ಯಾವ್ದದು ಪಂಚಮುಖಿ ಆಂಜನೇಯನ್ ಟೆಂಪಲ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬರ್ ಬಂದ್ರೆ ಒಳ್ಳೇದಂತೆ.
ಪಂಚಮುಖಿ ಆಂಜನೇಯ ಸ್ವಾಮಿ,
ಸೊ ಹಂಗಾಗಿ ಇಲ್ಲಿ ಬಂದಿದೀವಿ. ಇಲ್ಲೇ ಹತ್ರದಲ್ಲಿ ಅವರ ಸ್ನೇಹಿತರಿದ್ದಂತ ಜಾಗ ಕೂಡ ಇದೆಯಂತೆ. ಸೊ
ಅಪ್ಪಣ್ಣಾಚಾರ್ಯರು ಅನ್ಸುತ್ತೆ
ಅಪ್ಪಣ್ಣಾಚಾರ್ಯ.
ಅಪ್ಪಣ್ಣಾಚಾರ್ಯರು, ಹಾ ನನ್ಗೆ ಇವಾಗ ನೆನ್ಪಿಗೆ ಬಂತು. ನಾವು ರಾಯರ ಸೇವೆ ಮಾಡಿದ್ರೆ ಅಪ್ಪಣ್ಣಾಚಾರ್ಯವ್ರ ಹತ್ರ ಹೋಗ್ಬಿಟ್ಟು ಒಪ್ಪಿಸ್ಬೇಕಂತ, ನಾವ್ ಇಂಥದ್ದನ್ನ ನಾವು ಮಾಡಿದೀವಿ, ಹಾ ಲೆಕ್ಕ ಬರ್ಸ್ಬೇಕಂತೆ ನಾವು ಮಾಡಿದೀವಿ ಅಂತ.
ಲೆಕ್ಕ ಬರ್ಸೋದು.
ಇಲ್ಲ ಅಂತಂದ್ರೆ ಆ ಆ ಕೆಲಸ ನಾವೇನು ಸೇವೆ ಮಾಡಿರ್ತೀವೋ ಅದು ಫಲಿಸಲ್ವಂತೆ. ಸೊ ನೀವ್ಯಾರಾದ್ರೂ ರಾಯರ ಸೇವೆ ಮಾಡಿದ್ರೆ ಅಪ್ಪಣ್ಣಾಚಾರ್ಯ ಅವ್ರ ಮನೆಗೆ ಹೋಗ್ಬಿಟ್ಟು ಆ, ಲೆಕ್ಕ ಒಪ್ಪಿಸ್ಬೇಕಂತೆ.
ಆ್ಯಂಡ್
ಸೊ ಏನು ನೀವು ಮಾಡಿದೀರಾ ಅಂತ, ಸೊ that ನಿಮ್ಗೆ ಅದು ಫಲ ಸಿಗತ್ತಂತೆ. ಇದು ನಾನು ಕೇಳಿದ್ದು ಎಲ್ಲೋ ಒಂದ್ ಕಡೆ, ಸೊ ಹಂಗಾಗಿ ನನಗೆ ಗೊತ್ತಿದ್ದನ್ನು ತಿಳಿಸ್ದೆ. ಈಗ ನಾವು ಬಂದಿರೋದು ಬಿಚ್ಚಾಲಿಗೆ.
ಸೊ ನೋಡಿ ನೀರು ಎಷ್ಟೈತೆ ಅಂತ.
ಎಷ್ಟು ನೀರಿದೆ. ಸೊ ಇವಾಗ ನಾವು ಬಿಚ್ಚಾಲಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈ ಒಂದು ದೇವಸ್ಥಾನನ ಕಟ್ಟಡನ, ಈ ದೇವಸ್ಥಾನದ ಕಟ್ಟಡನ ಈ ಇಂಟರ್ ಬ್ಲಾಕ್ ಇರುತ್ತಲ್ವಾ, ಅಲ್ಲಿಗೆಲ್ಲ
ಸೊ ಹಿಂದೆ ಕಾಣಿಸ್ತಿಯಲ್ಲ ನೋಡಿ, ಇದು ಕಲ್ಲೊಂದು ಫುಲ್ಲು. ಸೊ ಅದನ್ನು ಇವಾಗ ಸಿಮೆಂಟ್ ಯಾವ ಯಾವ ಜಾಗಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಅಂಟಿಸೋದಕ್ಕೆ ಮತ್ತು ಅದನ್ನು ಲಾಕ್ ಮಾಡೋದಕ್ಕೆಲ್ಲ. ಸೊ ಅದ್ರ ಬದಲಿಗೆ ಬೆಲ್ಲದ ಪಾಕ ಮತ್ತು ಹ್ಞೂ ಎರಡನ್ನೂ ಮಿಶ್ರಣ ಮಾಡಿ ಅಂಟಿಸಿರೋದಂತೆ.
ಬಾಳೆಹಣ್ಣು.
ಅದನ್ನು ಎಷ್ಟೇ ಮಾಡಿದ್ರು ಅದು ಬಿಟ್ಕೊಳ್ಳೋದಿಲ್ವಂತೆ.
ಆದರೂ ಗ್ರೇಟ್ ಅಲ್ಲ, ಯಾವ್ಯಾವ್ದ್ರಲ್ಲಿ ಏನೇನೆಲ್ಲ ಮಾಡ್ಬೋದು, ಏನೇನೆಲ್ಲ ಸೈನ್ಸೋ ಅಥವಾ ಒಂದು ಚಮತ್ಕಾರನೋ
ಹ್ಞೂ ನಮ್ಮ ಪುರಾತನ ಕಾಲದ್ದು ಕಲೆ ಇದೆಲ್ಲ.
ಚಮತ್ಕಾರನೋ ಅಥವಾ ದೇವ್ರ ಕೃಪೆನೋ ಗೊತ್ತಿಲ್ಲ, ಬಟ್ it is nice. ಅಂದರೂ ನೀವೊಂದ್ಸಲ ಮಂತ್ರಾಲಯಕ್ಕೆ ಬಂದರೆ ಈ ಜಾಗನ ವಿಸಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೋಡಿ ಪಕ್ಕದಲ್ಲೇ ನದಿ.
ನೀರಿರೋದು ಯಾವುದು ನದಿ? ತುಂಗಾಭದ್ರ, ತುಂಗಾ ನದಿ.
ಸೊ ಇಲ್ಲಿ ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿ ಫ್ರೀಯಾಗಿದ್ದಾಗ ಒಂದ್ಸಲ ಬನ್ನಿ, ನಿಜವಾಗ್ಲೂ ಏನೋ ಒಂಥರ ಮನ್ಸಿಗೆ ಶಾಂತಿ ಸಿಗುತ್ತೆ.
ಪ್ರಶಾಂತವಾಗಿ ಹ್ಞೂ
ಸೊ ಫೈನಲಿ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಮಂತ್ರಾಲಯ ಒಳಗಡೆ ಅಂತ ತೋರ್ಸೋಕ್ಕಾಗದೇ ಇದ್ದರೂ ಹೊರಗಡೆ ಎಲ್ಲ ತೋರಿಸ್ತೀವಿ. And in fact Mantralaya most of ಎಲ್ಲರೂ ನೋಡಿದ್ದೀರಾ.
ಹ್ಞೂ
ಬಟ್ ನಾವಿವತ್ತು ಏನು ಮಂತ್ರಾಲಯಕ್ಕೆ ಬರೋಕ್ಕಿಂತ ಮುಂಚೆ ಎಲ್ಲೆಲ್ಲಿ ಹೋಗಬೇಕು ಅನ್ನೋದನ್ನು ತೋರಿಸಿದ್ವಿ. ಇವಾಗ ಭಾಗ್ಯಮ್ಮ ಫುಲ್ ರೆಡಿಯಾಗಿ, ನಾವು ನೋಡಿದ್ರೆ ಟ್ರೆಡಿಷ್ನಲ್ ಆಗಿ ಪಂಚೆ ಗಿಂಚೆ ಹಾಕ್ಕೊಂಡು, ಅವರು ಸಾರಿ ಹಾಕ್ಕೊಂಡು, ಇವರು ಚೂಡಿದಾರ ಹಾಕ್ಕೊಂಡು. ಇವತ್ತೇ ಫಸ್ಟ್ ಟೈಮ್ ನೋಡಿದ್ದೆ ಚೂಡಿದಾರ ಹಾಕಿದ್ದು ಅವ್ರನ್ನ.
ಹೌದಾ?
ಸೊ ರೆಡಿಯಾಗಿ ಹೋಗ್ತಾ ಇದೀವಿ. ಅಟ್ಲೀಸ್ಟ್ ಸಂಪ್ರದಾಯನಾದರೂ ಪಾಲಿಸ್ಬೇಕಲ್ವ ನಮ್ಮ ಹೆಣ್ಮಕ್ಳು.
ಹೌದು,
ಈಗಲಾದರೂ ಸಂಪ್ರದಾಯ ಪಾಲಿಸ್ತಾರಪ್ಪ. ದೇವಸ್ಥಾನಗಳಿರೋದು ಎಷ್ಟು ಮುಖ್ಯ ಅನ್ನೋದು ಇವಾಗ ಗೊತ್ತಾಯ್ತು. ಫೈನಲಿ ಮಂತ್ರಾಲಯಕ್ಕೆ ಬಂದ್ವಿ. ಸೊ ಮಂತ್ರಾಲಯದಲ್ಲಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. And thank you so much Rashmi ಅವರಿಗೆ. ಹಾಗೆ ನಮ್ಮ ಭಾಗ್ಯಮ್ಮ ಅವರು ಇಷ್ಟೋ ತನಕ ಪಾಪ ಮಂಡಿ ಆಗ್ತಿಲ್ಲ, ಆದರೂ ಕೂಡ ಖುಷಿ ಖುಷಿಯಲ್ಲಿ ನಗ್ನಗ್ತಾ ಹೊರಗಡೆಯಿಂದ ನಗ್ತಾವ್ರು, ಒಳಗಡೆಯಿಂದ ಬಿಸಿ ಬಿಸಿ ತಾಕ್ತಾ ಇದೆ.
ಬಾಡಿ ಎಲ್ಲ ಅಳ್ಳಾಡ್ತೈತೆ.
ಸೊ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇನ್ಫ್ಯಾಕ್ಟ್ ಮಂತ್ರಾಲಯ ಹಾಂ ಸೊ ಮಂತ್ರಾಲಯನ ಮತ್ತೆ ಮತ್ತೆ ತೋರಿಸೋಂಥ ಅವಶ್ಯಕತೆ ಇಲ್ಲ, ಯಾಕೆಂತಂದರೆ ತುಂಬ ಜನ ನೋಡಿರ್ತೀರ.
ತುಂಬ ಹತ್ರದಿಂದ ಆಯಿತು.
ಹಾಗಾಗಿ ನಾವು ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸಿಲ್ಲ. ಬಟ್ ದರ್ಶನ ಆಗಿದ್ದು ನಮಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಭಾಗ್ಯಮ್ಮ, ನಿಮ್ಗೆ ಹೆಂಗೆ ಅನ್ನಿಸ್ತಿದೆ? ತುಂಬ ದಿನಗಳ ನಂತರ ಕಣ್ಬಿಡೋಕ್ಕಾಯ್ತಲ್ಲ.
ಅದು ಭಾಗ್ಯಮ್ಮ ಅವರು ಮನೆ ತಕೊಂಡ್ಮೇಲೆ ಬರಬೇಕು ಅಂತ ಕಾಯ್ತಾ ಇದ್ರು.
ಹಾ, ಸ್ವಲ್ಪ ಬಿಸಿಲು, ಸೊ
ಹೇಳಿ ಮುಂದಕ್ಕೆ.
ಏನಿಲ್ಲ, ತುಂಬಾ ದರ್ಶನ ಚೆನ್ನಾಗಾಯ್ತು, ಬರ್ತಾ ಇದೀವಿ.
ಆನಂದ ಬಾಷ್ಪ.
ಅಯ್ಯೋ ಆಯ್ತಲ್ಲ, ನಾನು ಕಣ್ಬಿಡಕ್ಕೆ
ಅಯ್ಯೋ, ಅದಕ್ಕೆ ಯಾಕೆ ಅಳ್ತೀರಾ ಬಿಡಿ, ಅಳ್ಬೇಡಿ ಬಿಡಿ, ಆಯ್ತು ಅಳ್ಬೇಡಿ ಬಿಡಿ.
ಸೊ ಫೈನಲಿ ರಾಯರ ಏನು ದರ್ಶನವನ್ನ ಮುಗಿಸ್ಕೊಂಡು, ಒಳ್ಳೆ ಪ್ರಸಾದ ತಿನ್ಕೊಂಡು, ತಿಂಡಿ ತಿನ್ಕೊಂಡು, ಭಾಗ್ಯಮ್ಮನ ಹಿಂಗ್ ಹಿಂದೆ ಕೂರ್ಸ್ಕೊಂಡು, ಜೊತೆಲಿ ಇನ್ನೊಬ್ರು ಇಲ್ಲಿ ಮಿಸ್ ಆಗ್ಬಿಟ್ಟವ್ರೆ.
ದರ್ಶನ ಮುಗಿಸ್ಕೊಂಡು
ಹಲೋ ಹಲೋ ಎಸ್ ಎಸ್ ಇಲ್ಲೇ ಇದ್ದೀರಾ?
ಇಲ್ಲೇ ಇದೀನಿ, ಇಲ್ಲೇ ಇದೀನಿ.
ಓಕೆ. ಸೊ ಒಂದು ಕಾಮಿಡಿ ನನ್ಗೆ ಈಗ ನೆನ್ಪಿಗೆ ಬಂತು, ನಿಮ್ಗೆ ನಿನ್ನೆ ತೋರಿಸಿದೀನಿ. ಸೊ ಇದೇ ವಿಡಿಯೋದಲ್ಲಿ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿಲ್ಲಲ್ಲ?
ಇನ್ನೂ ಜನ ಜಾಸ್ತಿ ಆಗ್ಬಿಟ್ಟವ್ರೆ
ಎಸ್, ವಜ್ರ ಹುಡ್ಕೋರು ಅಲ್ಲ, ಏನ್ ಜನ ಗುರು, ಯಪ್ಪ ದೇವ, ನಿನ್ನೆಗಿಂತನೂ ಜಾಸ್ತಿ ಜನ ಆಗಿದ್ದಾರೆ.
ಅಲ್ಲ, ನಾವು ಹುಡ್ಕನ ನಡಿಯೋ ನಾಳೆ ಹೋಗೋಣ ಅಂದೆ.
ಜೊತೆಗೆ ಏನು ಇಲ್ಲಿ ವಜ್ರ ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಹೋಟ್ಲು ನಿಮ್ಮ ಹತ್ರ
ನನ್ಗೆ ಯಾಕೋ ಈ ಹೋಟ್ಲವ್ರೆ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟವ್ರೆ.
ಹ್ಞೂ,
ಅಲ್ವಾ ಅಲ್ಲಿ?
ಒಳ್ಳೆ ಲಾಭ ಆಯ್ತದೆ ಅಂತ
ಲಾಭ ಹೌದು, ಏನ್ ಜನ
ಬೆಳಿಗ್ಗೆಯಿಂದ ಸಂಜೆ ತನಕ ಬಂದವ್ರು ಇಲ್ಲಿ.
ಮಕ್ಳು ಮರಿ,
ಹ್ಞೂ, ಗಂಡ ಹೆಂಡತಿ ಮಕ್ಕಳು ಮರಿ ಎಲ್ಲರೂ ಹುಡುಕ್ತಾವ್ರಪ್ಪ.
ಆಟೋ, ಟೆಂಪ, ಕಾರು,
ಆಟೋ ಆಟೋದಲ್ಲಿ ಬರ್ತಾವ್ರೆ.
ಊಟ ಎಲ್ಲ ತಂದವ್ರೆ,
ಊಟ ತಿಂಡಿ ಅಂದ್ರೆ ಏ ಇವ್ರಿಗೆ ಇಲ್ಲಿ ಏನು ಸಿಗಲ್ಲ, ಇವ್ರು ಹೋಟ್ಲಲ್ಲಿ ವ್ಯಾಪಾರ ಆಗ್ಲಿ ಅಂತ ಒಬ್ಬಿಸ್ಬಿಟ್ಟಾರೆ, ಅವು
ನೋಡ್ಕೊಳ್ಳಿ, ಊಟ ತಿಂಡಿ ಎಲ್ಲ ತಗೊಂಬರೋರು ಇದ್ದಾರೆ, ಇಲ್ಲಿ ಹೋಟ್ಲಲ್ಲಿ ತಗೊಳ್ಳೋರು ಇದ್ದಾರೆ.
ಹಬ್ಬಿಸಿರೋದು ಇಟ್ಕೊಂಡ್ಬಿಟ್ಟವ್ರೆ.
ಅದನ್ನೇ ಹಿಡ್ಕೊಂಬಿಟ್ಟವೆ.
ಅವ್ರು ಯಾರೋ ಒಬ್ರಿಗೆ ಸಿಕ್ಕೈತೆ.
ಇಲ್ಲಿರೋ ಕಂಪ್ಲೀಟ್ ಸೈಟ್ ನೋಡ್ಬೋದು ನೀವು. ಕಂಪ್ಲೀಟ್ ಸೈಟ್ ಅಲ್ಲಿ ಎಲ್ಲ ಜನ ತುಂಬಿ ಜಾತ್ರೆ ಆಗೋಗ್ಬಿಟ್ಟೈತೆ. ಆ, ಇಷ್ಟು ಜನ ಊಟ ತಿಂಡಿ ಬಿಟ್ಟು ಬಿಸ್ಲಲ್ಲಿ ಹಿಂಗ್ ಹುಡುಕ್ತವ್ರೆ.
ಅಲ್ಲ, ಇವ್ರಿಗೆ ಯಾವ ಹಣೆ ಬರ ಬಿಸ್ಲಲ್ಲಿ.
ಅದ್ ಯಾರೋ ಒಬ್ರಿಗೆ ಸಿಕ್ಕಿರೋದಂತೆ, ಅದನ್ನು ಯಾರೋ ಒಬ್ರಿಗೆ ಸಿಕ್ಕಿರೋದು, ತುಂಬಾ ಜನಕ್ಕೆ ಏನ್ ಸಿಕ್ಕಿಲ್ಲ. ಆದ್ರೂ ಕೂಡ ಅದನ್ನೇ ಈ ಜನ ಈ ರೇಂಜ್ ಅಲ್ಲಿ.
ಒಬ್ಬೊಬ್ರು ಒಂದೊಂದು ಹೇಳ್ತಾರೆ.
ರಶ್ಮಿ ಅವ್ರೆ, ಹೋಗ್ತೀರಾ?
ಬಿಸಿಲು.
ಮೂಲ್ ಮೂಲೆಲೆಲ್ಲ
ನಾವು ರಾತ್ರಿ ಹುಡುಕ್ತೀವಿ, ರಾತ್ರಿ ಹೊತ್ತು.
ಏ, ನಾನು ಹಂಗೆ ಹೇಳ್ಬಾರ್ದು ತಂಗ್ಯವಾ, ಹೋಗು ಒಂದ್ ಉಜ್ರ ಹೊಡಿಕಂಬ.
ಬೇಡ ಕಣಪ್ಪ, ಬಿಸಿಲು ತುಂಬಾ ಐತೆ.
ಏ ಹೋಗ್ ತಂಗ್ಯವ.
ಚೆನ್ನಾಗೋಗುತ್ತೆ.
ನೀನು ನೀನ್ ಹೇಳಲೇ.
ನಾವು ಬಿಸ್ಲು ಬಿಸ್ಲು ನಾವು ರಾತ್ರಿ ಹೋಗಿ ಹುಡುಕ್ತೀವಿ.
ಅಕಾಯ. ಏ ಹಂಗಲ್ಲ ಕಣೋ ಅಕಾಯ.
ನಮ್ಗೇನಾನ ಸಿಕ್ಕಿದ್ರೆ ನಿಮ್ ಮದ್ವೆಗೆ ಗಿಫ್ಟ್ ಕೊಟ್ಬಿಡೋದೆ.
ಅಪ್ಪ.
ಹಂಗಿದ್ರೆ ಹುಡ್ಕೋದೇ ಬೇಡ.
ಹಂಗಾರು ಹುಡುಕ್ಲೇಬೇಕು. ಹಂಗಾರು ಹುಡುಕ್ಬೇಕು.
ಅಲ್ಲ, ಏನೋ ಪ್ರೀತಿಯಿಂದ ತಂಗಿ ಅಂತ ಒಡ್ ಏನೋ ವಜ್ರ ಹುಡುಕ್ ಕೊಡ್ತಾರೆ ಅಂತ ಹೇಳದ್ನಪ್ಪ.
ಬೇಡ ಬಿಡಮ್ಮ.
ಅಲ್ಲ, ಹೋಟ್ಲು ಗಿಟ್ಲು ಬೇಡ, ಒಂದೇ ಒಂದ್ ವಜ್ರ ಹುಡ್ಕೊಂಬನ್ನಿ ಹೋಗ್ಲಿ ನನಗೋಸ್ಕರ.
ಆತರ ಇದ್ದಿದ್ರೆ ಅವ್ರು ಎಲ್ಲರಿಗೂ ಸಿಗ್ಬೇಕಾಯ್ತಲ್ವಾ?
ಈಗ ಎನಿವೇಸ್, ಸೊ ಈ ಒಂದು ಟ್ರಿಪ್ ನೀವು ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. Thank you so much for watching. ಇದೇ ತರ ನೋಡ್ತಾ ಇರಿ. ಎಲ್ರು ಬಾಯ್ ಬಾಯ್ ಹೇಳ್ಬಿಡ್ರಪ್ಪ. ಏನಾದ್ರು ಹೇಳೋದಿದ್ರೆ ಹೇಳ್ಬಿಡ್ರಿ.